ಇಲ್ಲಿ ಫೈನಲ್ ಡೆಸ್ಟಿನೇಷನ್ ಚಲನಚಿತ್ರ ಸರಣಿಯ ಬಗ್ಗೆ ಮಾಹಿತಿ ಇದೆ. ಫೈನಲ್ ಡೆಸ್ಟಿನೇಷನ್ ಒಂದು ಭಯಾನಕ ಚಲನಚಿತ್ರ ಸರಣಿಯಾಗಿದ್ದು, ಇದರಲ್ಲಿ ವ್ಯಕ್ತಿಗಳು ಭಯಾನಕ ಸಾವುಗಳಿಂದ ಪಾರಾಗಲು ಪ್ರಯತ್ನಿಸುತ್ತಾರೆ. ಈ ಸರಣಿಯಲ್ಲಿ ಐದು ಚಲನಚಿತ್ರಗಳಿವೆ. ಫೈನಲ್ ಡೆಸ್ಟಿನೇಷನ್ 2000, ಫೈನಲ್ ಡೆಸ್ಟಿನೇಷನ್ 2, 2003, ಫೈನಲ್ ಡೆಸ್ಟಿನೇಷನ್ 3, 2006, the final destination 2009, ಫೈನಲ್ ಡೆಸ್ಟಿನೇಷನ್ 5, 2011. ಈ ಚಲನಚಿತ್ರಗಳು ವಿಮರ್ಶಕರಿಂದ ಮಿಶ್ರ ಪ್ರತಿಕ್ರಿಯೆಗಳನ್ನು ಪಡೆದಿವೆ, ಆದರೆ ಅವು ಭಯಾನಕ ಚಲನಚಿತ್ರಗಳ ಅಭಿಮಾನಿಗಳಲ್ಲಿ ಜನಪ್ರಿಯವಾಗಿವೆ. ಈ ಸರಣಿಯ ಮೊದಲ ಚಲನಚಿತ್ರವು ಜೇಮ್ಸ್ ವಾಂಗ್ ನಿರ್ದೇಶಿಸಿದ್ದಾರೆ ಮತ್ತು ಡೆವನ್ಸವಾ, ಅಲಿ ಲಾಟರ್, ಕೇರ್ ಸ್ಮಿತ್ ಮತ್ತು ಟೋನಿ ಟ್ಯಾಡ್ ನಟಿಸಿದ್ದಾರೆ. ಈ ಚಿತ್ರದಲ್ಲಿ ಪ್ರೌಢಶಾಲಾ ವಿದ್ಯಾರ್ಥಿ ಅಲೆಕ್ಸ್ ಬ್ರೌನಿಂಗ್ ಡೆವೊನ್ಸವಾ ವಿಮಾನ ಅಪಘಾತದ ಮುನ್ಸೂಚನೆಯನ್ನು ಹೊಂದಿದ್ದಾನೆ ಮತ್ತು ಅವನ ಸ್ನೇಹಿತರು ಮತ್ತು ಶಿಕ್ಷಕರನ್ನು ಸಾವಿನಿಂದ ರಕ್ಷಿಸುತ್ತಾನೆ. ಆದಾಗ್ಯೂ, ಸಾವು ಅವರನ್ನು ಒಂದೊಂದಾಗಿ ಬೆನ್ನಟ್ಟಲು ಪ್ರಾರಂಭಿಸುತ್ತದೆ. ಈ ಸರಣಿಯ ಇತರ ಚಲನಚಿತ್ರಗಳು ಇದೇ ರೀತಿಯ ಕಥಾವಸ್ತುವನ್ನು ಹೊಂದಿವೆ. ಇದರಲ್ಲಿ ವ್ಯಕ್ತಿಗಳು ಭಯಾನಕ ಘಟನೆಗಳ ಮುನ್ಸೂಚನೆಗಳನ್ನು ಹೊಂದಿದ್ದಾರೆ ಮತ್ತು ಸಾವಿನಿಂದ ಪಾರಾಗಲು ಪ್ರಯತ್ನಿಸುತ್ತಾರೆ. ಈ ಚಲನಚಿತ್ರಗಳು ಅವುಗಳ ಭಯಾನಕ ಸಾವುಗಳು ಮತ್ತು ವಿಶೇಷ ಪರಿಣಾಮಗಳಿಗೆ ಹೆಸರುವಾಸಿಯಾಗಿವೆ. ಫೈನಲ್ ಡೆಸ್ಟಿನೇಷನ್ ಚಲನಚಿತ್ರ ಸರಣಿಯು ಭಯಾನಕ ಚಲನಚಿತ್ರಗಳ ಅಭಿಮಾನಿಗಳಿಗೆ ಖಂಡಿತವಾಗಿಯೂ ಇಷ್ಟವಾಗುವಂತಹ ಸರಣಿಯಾಗಿದೆ. ಈ ಸರಣಿಯು ಭಯಾನಕ ಸಾವುಗಳು ಮತ್ತು ವಿಶೇಷ ಪರಿಣಾಮಗಳಿಂದ ತುಂಬಿದೆ. ಈ ಸರಣಿಯ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ.